ಸ್ಟ್ರೈಕರ್ಸಿನ ಪರವಾಗಿ ಆತ್ಮೀಯ ಆದರಣೀಯವಾಗಿ ಸ್ವಾಗತವನ್ನು.
ಎರಡು ತಂಡಗಳು ಕೂಡ ಸಿದ್ಧತೆಯನ್ನ ಪಡಿಸುತ್ತಾ ಇದೆ.
ಅದೇ ರೀತಿಯಾಗಿ ಭಾರತ ತಂಡದ ಕೋಚ್ ಆಗಿರ್ತಕ್ಕಂತಹ ಶ್ರೀಯುತ ಲಕ್ಷ್ಮೀನಾರಾಯಣ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯ ಆದರಣೀಯವಾಗಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದಾರೆ. ಭಾರತ ತಂಡದ ಆಟಗಾರ, ವಾಲಿಬಾಲ್ ಆಟಗಾರರ ಜೊತೆಗಾಗಿ ಭಾರತ ತಂಡದ ಕೋಚ್ ಹುದ್ದೆಯನ್ನು ಕೂಡ ಮುಂದುವರಿಸ್ತಿರ್ತಕ್ಕಂಥ ಈ ಭಾಗದ
ಕಾಲಿಟ್ಟ ನಾವು ನಮ್ಮ ಮರಣಕ್ಕೆ ಜಗತ್ತೇ ಅಳುವಂತೆ ಮಾಡಬೇಕು, ಆಗ ನಮ್ಮ ಜೀವನ ಸಾರ್ಥಕ.
ಮುಂದುವರಿಸ್ತಾ ಇದ್ದಾರೆ. ಜೋರಾದ ಕೈ ಚಪ್ಪಾಳೆಗಳು ಬರಲಿ. ತಮ್ಮದೇ ಊರಿನ ಸಮಾಜ ಸೇವಕರು, ಯಾವುದೇ ಒಂದು ಸಮಸ್ಯೆಗಳಾದರೂ ಕೂಡ ಮೊದಲೇ ಸ್ಪಂದಿಸುವ ವ್ಯಕ್ತಿ. Three zero.
C V Gopal sir ಅವರನ್ನ ಮುಖ್ಯ ವೇದಿಕೆಯಲ್ಲಿ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ. ಧನ್ಯವಾದ ಸರ್, ನಮ್ಮೊಂದಿಗೆ ಪ್ರೀತಿಯಿಂದ ಆಗಮಿಸಿದ.
ಅವರನ್ನ ಸನ್ಮಾನದ ವೇದಿಕೆಗೆ ಆತ್ಮೀಯ ಆದರ. ಇದೇ ಊರಿನ ಹೆಮ್ಮೆಯ ಸುಪುತ್ರ.
ನೋಡಿದವನಿಗೆ ಏನೋ ಒಂದು ಪಡೆದ ಖುಷಿ, ಆಟ ನೋಡಿದವನಿಗೆ ಏನೋ ಒಂದು ಪಡೆದ ಖುಷಿ, ನೋಡಲಾಗದವನಿಗೆ.
ಮುಳಬಾಗಿಲು ತಾಲೂಕಿನಲ್ಲಿ Mulbagal Striker volleyball tournament open tournament ಅನ್ನು ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಬರಬೇಕಾಗಿತ್ತು. ಇವತ್ತು ಬೆಳಗಾಮಲ್ಲಿ ಆದೇಶ ಅಧಿವೇಶನದಲ್ಲಿ ಇರೋಕ್ಕೋಸ್ಕರ ಬರೋಕ್ಕಾಗಲಿಲ್ಲ. ಅದಕ್ಕೆ ಅದೇ ರೀತಿ ನಮ್ಮ ಅಧ್ಯಕ್ಷರ ಕರೇಲ್ ನಾಗರಾಜನವರು ಬರಬೇಕಾಗಿತ್ತು, ಅವರು ಸಹ ಬೇರೆ ಕಡೆಯಿಂದ ಬೇರೆ ಕೆಲಸದಿಂದ ಬರೋಕ್ಕಾಗಲಿಲ್ಲ. ಇವತ್ತು ನಮ್ಮ ನಾಯಕರು ಬಂದು ಇಲ್ಲಿ ಈ ಟೂರ್ನಿಮೆಂಟ್ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಬೇಕಂತೇಳಿ ಎಲ್ಲರೂ ಬಂದಿದ್ರು. ಅದೇ ರೀತಿ ಇವತ್ತು ಮೊದಲನೇ ವರ್ಷ ಮೊದಲನೇ ವರ್ಷ ಈ ಓಪನ್ ಟೂರ್ನಿಮೆಂಟು ವಾಲಿಬಾಲ್ ಇದು ಮುಳಬಾಗಿಲು ತಾಲೂಕಲ್ಲಿ ಒಂದು ಹೆಸರು ಮಾಡುವಂತ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ಯಾಕಂದ್ರೆ ಇವತ್ತು ನೀವು ಟೂರ್ನಿಮೆಂಟ್ ನಡೆಸೋದ್ರ ಮುಖಾಂತರ ಎಲ್ಲ ಯುವಕರಿಗೂ ಒಂದು ಪ್ರೋತ್ಸಾಹ ಕೊಡಬೇಕಾಗುತ್ತೆ. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಮಕ್ಕಳಿಗೂ ಒಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಅದೇ ರೀತಿ ಸರ್ಕಾರಿ ಶಾಲೆಗಳಲ್ಲಿ ನೀವು ಪ್ರೋತ್ಸಾಹ ಮಾಡಬೇಕು. ಯಾಕಂದ್ರೆ ಯೂತ್ ಎಲ್ಲರೂ ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು ಇದೇ ತರ ಆಟ ಆಡಾಡ್ಬೇಕು, ಈ ಟೂರ್ನಿಮೆಂಟ್ ನಡೆಸಬೇಕು, ಒಳ್ಳೆ ಕ್ರೀಡೆಗಳನ್ನು ಆಡಬೇಕು. ಯಾಕಂದ್ರೆ ಇವತ್ತು ಹುಡುಗರು ಯುವಕರು ಒಂದು ಎಲ್ಲಿ ನೋಡಿದ್ರೆ ಕೈಯಲ್ಲಿ ಮೊಬೈಲ್ ಇದೆ. ಇವತ್ತು ನೀವು ಮಾಡ್ತಾ ಇರೋ ಕೆಲಸಕ್ಕೆ ಎಲ್ಲ ಯುವಕರನ್ನು ಸಹ ಜೊತೆಯಲ್ಲಿ ಇಟ್ಕೊಂಡು ಈ ತರ ಈ ತರ ಆಟಗಳನ್ನ ಆಡ್ತಾ ಇದ್ರೆ ಅವರು ಹೆಚ್ಚಿನ ಗಮನ ಕೊಡ ಕೊಡೋದಿಲ್ಲ. ಅದಕ್ಕೋಸ್ಕರ ನೀವು ಪ್ರತಿ ವರ್ಷ ಇದೇ ತರ ನೀವು ಟೂರ್ನಿಮೆಂಟ್ ವಾಲಿಬಾಲ್ ವಾಲಿಬಾಲ್ ಟೂರ್ನಮೆಂಟ್ ನಡೆಸಬೇಕು. ಎಲ್ಲೇ ಯಾವಾಗ ನೀವು ನಡೆಸಿದ್ರೂ ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ. ಮುಂದಿನ ವರ್ಷದಲ್ಲಿ ದೊಡ್ಡದಾಗಿ ಒಂದು ಸ್ಟೇಡಿಯಂ ಆಗುತ್ತೆ. ತಾಲೂಕಿನ ಎಲ್ಲ ಸಾರ್ವಜನಿಕರು ಮತ್ತು ಯುವಕರು ಬಂದು ಈ ಟೂರ್ನಮೆಂಟ್ ಅನ್ನು ನೋಡಕ್ಕೆ ಆನಂದ ಪಡಿತಾರೆ, ಆನಂದ ಖುಷಿ ಪಡ್ತಾರೆ. ನೀವು ಇಂಥ ಟೂರ್ನಮೆಂಟ್ ನಡೀತಾ ಇರಬೇಕು. ಅದೇ ರೀತಿ ನಮ್ಮ ಶಾಸಕರು ಸಹ ಅದೇ ತರ ನಮ್ಮ ಶಾಸಕರು ಸಹ ವಾಲಿಬಾಲ್ ಆಗ್ಲಿ, ಕಬಡ್ಡಿ ಆಗ್ಲಿ, ಮತ್ತು ಕ್ರಿಕೆಟ್ ಆಗ್ಲಿ, ಯಾವ ಟೂರ್ನಮೆಂಟ್ ಇದ್ರೂ ಸಹ ಅವ್ರ ಕೈಲಾದಷ್ಟು ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಇನ್ನು ಯುವಕರು ಚೆನ್ನಾಗಿ ಟೂರ್ನಮೆಂಟ್ ನಡೆಸಬೇಕು. ನಮ್ಮ ಸ್ಟೇಟ್ ನಲ್ಲಿ ನಂಬರ್ ಒನ್ ಮುಳಬಾಗಿಲು ತಾಲೂಕು ಬರಬೇಕು, ಆ ತರ ನೀವು ಆಡಬೇಕು, ಟೂರ್ನಮೆಂಟ್ ನಡೆಸ್ಬೇಕಂತೇಳಿ ನಮ್ಮ ಶಾಸಕರು ಯುವಕರಿಗೆ ಯಾವ ಟೂರ್ನಮೆಂಟ್ ನಡೆಸಿದ್ರು ನಾನಿದ್ದೀನಿ ನಿಮ್ ಜೊತೆಯಲ್ಲಿ, ನೀವು ಆಡಿ ಮಾಡ್ರಿ ಅಂತೇಳಿ ಒಂದು ಪ್ರೋತ್ಸಾಹ ಕೊಡ್ತಾ ಇದಾರೆ. ಅಂತ ಶಾಸಕರು ನಮ್ಗೆ ಬೇಕು. ಅಂತ ಶಾಸಕರು ನಮ್ಮಿಂದ ಒಳ್ಳೆ ಒಂದು ಮೆಸೇಜ್ ಆಗಿದೆ. ನಮ್ಮ ನೆಕ್ಸ್ಟ್ ಒಂದು ಎರಡನೇ ಸೀನ್ ಎರಡನೇ ವರ್ಷದಲ್ಲಿ ಇಲ್ಲಿ state next next season two ಇದರಲ್ಲಿ ಸ್ಟೇಡಿಯಂ ಆಗುತ್ತೆ. ಇನ್ನ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಿನ ಸಾರ್ವಜನಿಕರು, ಯುವಕರು, ವಿದ್ಯಾರ್ಥಿಗಳು ಎಲ್ಲರೂ ಬಂದು ಈ ಟೂರ್ನಮೆಂಟ್ ಅನ್ನು ಚೆನ್ನಾಗಿ ನಡೆಸ್ಕೊಡ್ತಾರೆ. ನೀವು ಇದೇ ರೀತಿ ಇವತ್ತು ಈ ಕಾರ್ಯಕ್ರಮದ ಟೂರ್ನಮೆಂಟ್ ಕಾರ್ಯಕ್ರಮಕ್ಕೆ ನಮ್ಮ ನೆಂಗ್ಲಿ ವಾಲಿಬಾಲ್ ಶಿವಣ್ಣ ಸರ್ ಅವರು ಬಂದಿದ್ದಾರೆ. ಅದೇ ರೀತಿ ಡಿ ವಿ ಸಿ ಟಮಾಟೊ ಮಂಡಿ ಚಂದ್ರಶೇಖರನ್ ಅವರು ಬಂದಿದ್ದಾರೆ. ನಮ್ಮ ಪ್ರಕಾಶ್ ಅವರು, ರಮೇಶ್ ಅವರು, ತಂಡದವರು ಎಲ್ಲರೂ ಸೇರಿ ಈ ಟೂರ್ನಮೆಂಟ್ ಅನ್ನು ನಿನ್ನೆ ಏಳು ಇವತ್ತು ಎಂಟನೇ ತಾರೀಕು ಚೆನ್ನಾಗಿ ನಡ್ಕೊಡ್ತಾ ಇದ್ದಾರೆ. ತಾಲೂಕೆಲ್ಲ ಮೆಸೇಜ್ ಹೋಗಿದೆ. ಇದೇ ತರ ವಿನೋದ್ ಅವರು ಎಲ್ಲರೂ ಟೀಮ್ ನಡೆಸ್ಕೊಡ್ತಾ ಇದಾರೆ. ಚೆನ್ನಾಗಿದೆ, ಚೆನ್ನಾಗಿ ಆಡ್ತಾ ಇದ್ದಾರೆ, ನೋಡ್ತಾ ಇದ್ದೀವಿ. ಸೋಲು ಗೆಲುವು ಒಳ್ಳೆ ಒಂದು ಸಹಜ. ಸೋಲು ಗೆಲುವು ಅಣ್ಣ ತಮ್ಮಂದರಿಗೆ ಅಣ್ಣ ತಮ್ಮಂದರ ತರ ಇರುವಂತ ಒಂದು ಟೂರ್ನಮೆಂಟ್ ಅಲ್ಲಿ ಗೆದ್ರು ಸಹ ಸೀನ್ ಟೂ ಅಲ್ಲಿ ನೀವು ಗೆತ್ತೀರಿ. ಅದಕ್ಕೆ ಎಲ್ಲರೂ ಗೆಲ್ಬೇಕಂತ ಬರೋದು, ಸೋಲು ಗೆಲುವು ಒಳ್ಳೇದು.
Indian army
Vinod ಅವರು ಇಂಡಿಯನ್ ಆರ್ಮಿನವರು ಅವರು ಸಹ ಈ ಆಟ ಮುಳಬಾಗಿಲು ಈ ಆಟದಲ್ಲಿ ಪಾಲ್ಗೊಂಡಿದ್ದಾರೆ.
ಆರ್ಮಿ
ಅವರು ಸಹ ಒಳ್ಳೆಯ ಒಂದು ಉದ್ದಿದ ಹೆಚ್ಚಿನ ರೀತಿಯಲ್ಲಿ ಇದಾಗ್ಲಿ, ನೀವೆಲ್ಲರೂ ಇದೇ ತರ ನಮ್ಮ ತಾಲೂಕಲ್ಲಿ ಟೂರ್ನಮೆಂಟ್ ನಡೆಸಿ ಸ್ಟೇಟ್ ನಲ್ಲಿ ಹೋಗ್ಬೇಕು. ಸ್ಟೇಟ್ ಅಲ್ಲಿ ಕೂಡ ನಮ್ಮ ಮುಳಬಾಗಿಲು ತಾಲೂಕು ನಲ್ಲಿ ಫಸ್ಟ್ ಬರ್ಬೇಕಂತ ಹೇಳಿ ನೀವೆಲ್ಲರೂ ಪ್ರೋತ್ಸಾಹ ಚೆನ್ನಾಗಿದೆ. ಒಳ್ಳೆಯವರು ಒಂದು ಆಟಗಾರರಿದ್ದಾರೆ ನಮ್ಮ ತಾಲೂಕಲ್ಲಿ. ನಾವು ಸುಮಾರು ಇಪ್ಪತ್ತು ಇಪ್ಪತ್ತು ವರ್ಷಗಳಿಂದ ನೋಡ್ತಾ ಇದ್ದೀವಿ. ವಾಲಿಬಾಲ್ ಅಲ್ಲಿ ಒಳ್ಳೆ ಟೀಮ್ ಇದೆ. ಈ ಟೀಮ್ ಅನ್ನ ನೀವು ನಮ್ಮ ಸ್ಟೇಟ್ ಅಲ್ಲಿ ತೋರಿಸ್ಬೇಕು. ಸ್ಟೇಟ್ ಅಲ್ಲಿ ತೋರಿಸಿದಾಗ ನಮ್ಮ ಮುಳಬಾಗಿಲು ತೋರಿಸ್ದಂಗಾಗುತ್ತೆ, ಒಳ್ಳೆ ಒಂದು ಹೆಸರು ಬರುತ್ತೆ. ನೀವೆಲ್ಲರೂ ಸಹ ಒಂದು ಯುವಕರನ್ನೆಲ್ಲ ಕೈಯಲ್ಲಿ ಇಟ್ಕೊಂಡು ಇಂಥ ಕ್ರೀಡೆಯನ್ನು, ಇಂಥ ಟೂರ್ನಮೆಂಟ್ ಅನ್ನು ನಡೆಸಿದಾಗ ಒಳ್ಳೆ.
ಕೂಡ ಏಳು
ಮುಖಪೂಜೆ ಮಾಡಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಮುಳಬಾಗಿಲು ತಾಲೂಕಿನ ಹಿರಿಯ ಆಟಗಾರರು ಶಿವಣ್ಣ ಸಹ ಈ ಒಂದು ಪಂದ್ಯಕೂಟಕ್ಕೆ ಇರ್ತಾರೆ, ಮುಖಪೂಜೆ ಮಾಡಿಕೊಂಡಿದ್ದಾರೆ. ನೇತಾಜಿ ಈ ಒಂದು ಪಂದ್ಯ ಕೂಡ ಮೂಡಿ ಬರ್ತಾ ಇದೆ.
ನಗರ ವಿರುದ್ಧವಾಗಿ ಬೆಂಗಳೂರು ಯೂನಿವರ್ಸಿಟಿ ತಂಡಗಳ ಮಧ್ಯೆ ಸೆಣಸಾಟ ಸಜ್ಜಾಗ್ತಾ ಇದೆ. ಎರಡು ತಂಡದ ಆಟಗಾರರು ಕೂಡ ಬಲಿಷ್ಠವಾಗಿದ್ದಾರೆ. ಎರಡು ತಂಡಗಳ ಬಗ್ಗೆ ಹೇಳುವುದಾದರೆ ಎರಡು ತಂಡಗಳು ಕೂಡ ಬಲಿಷ್ಠ ಆಕ್ರಮಣಕಾರಿ ಆಟಗಾರರು ಸಿದ್ಧತೆಯನ್ನು ಮಾಡುತ್ತಾ ಇದ್ದಾರೆ. ಆರ್ ಆರ್ ನಗರ ವಿರುದ್ಧವಾಗಿ ಪಂದ್ಯವನ್ನು ಆಡಿದ ಬೆಂಗಳೂರು ಯೂನಿವರ್ಸಿಟಿ ತಂಡಗಳ ಮಧ್ಯೆ
ಮುಳಬಾಗಿಲು ಮಣ್ಣಿನಲ್ಲಿ ಸಿಗ್ತಕ್ಕಂಥ ಅದ್ದೂರಿಯ ಮೊದಲ ಬೆಳಕಿನ ಪಂದ್ಯ.
ಈಗ ಈ ಒಂದು ಪಂದ್ಯಕೂಟವನ್ನು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.